ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಮೊಹರಂ ಸ್ಪೆಷಲ್ ಚೊಂಗೆ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಅದ್ರಾಗ ಉತ್ತರ ಕರ್ನಾಟಕ ಸೈಡು, ಅದಕ್ಕೆ ಕೆಲವೊಂದು ಹಳ್ಳಿಗಳ ಕಡೆ ಯಾವ ಥರ ಮಾಡ್ತಾರೆ ಆ ಪದ್ಧತಿ ಒಳಗೆ ನಾನು ಇವತ್ತು ಚೊಂಗೆ ಮಾಡೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ತೀರಿ ನೋಡಿರಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತಾಗಿ ಬಂದವು. ಈ ಥರ ನಾವು ಚೊಂಗೆ ಮಾಡೋದು ಡಿಫ್ರೆಂಟ್ ಇರುತ್ತೆ. ನೀವೆಲ್ಲ ಸಕ್ಕರೆದು ಬೆಲ್ಲದ್ದು ನೋಡಿರ್ಬೋದು. ಈ ಥರ ಮಾಡಿ ಮಾಡೋದನ್ನ ಇದು ಒಂಥರ ಹಳ್ಳಿ ಕಡೆ ಮಾಡೋಂಥದ್ದು ಪದ್ಧತಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸ್ನೇಹಿತರೆ, ಈಗ ನೋಡಿರಿ, ಫಸ್ಟಿಗೆ ನಾನು ಸೂಸ್ಲಾನ ಮಾಡ್ಕೊಂಡೀನಿ. ಅದಕ್ಕೆ ಏನೆಲ್ಲ ಹಾಕಿ ಯಾವ ಥರ ಪ್ರಿಪೇರ್ ಮಾಡೀನಿ ಅಂತ ನಿಮ್ಗೆ ಫಸ್ಟ್ ಹೇಳ್ತಿ ಹೇಳ್ಬಿಡ್ತೀನಿ ರೀ. ಬೆಲ್ಲನ ಮತ್ತು ಬೆಲ್ಲನ ಸಣ್ಣಗೆ ಕುಟ್ಟಿ ಮಿಕ್ಸಿ ಹಾಕ್ಕೊಂಡೀನಿ ರೀ. ಅಂದ್ರೆ ಸ್ವಲ್ಪ ಸ್ವಲ್ಪ ಅಗಳು ಅಗಳು ಇರುತ್ತಲ್ಲ, ಅದೆಲ್ಲ ಇರಬಾರ್ದು ಅಂತೇಳಿ ಮಿಕ್ಸಿ ಮಾಡೀನಿ. ಜೊತೆಗೆ ಪುಟಾಣಿ ಪುಡಿನ ಮಿಕ್ಸಿ ಹಾಕಿ ಜರಡಿ ಹಿಡಿದು ಬೆಲ್ಲ ಮತ್ತು ಅದನ್ನು ಮಿಕ್ಸ್ ಮಾಡೀನಿ ರೀ. ಅದ್ರ ಜೊತೆಗೆ ಕೊಬ್ಬರಿ ತುರಿ, ಸ್ವಲ್ಪ ಗಸಗಸೆ ಅದೆಲ್ಲ ಹಾಕೀನಿ. ಈಗ ನಾವು ಕರ್ಜಿಕಾಯಿಗೆಲ್ಲ ಮಾಡ್ತೀವಲ್ಲ ರೀ, ಆ ಥರ ಮಾಡಿ ಇಟ್ಕೊ ಮಾಡಿರ್ತೀವಲ್ಲ ಸೂಸ್ಲ, ಅದೇ ಸೂಸ್ಲ ನಾವು ಇದಕ್ಕೂ ಹಾಕೋದು ಕೂಡ. ಈಗ ಅದು ಸುಸ್ಲ ಅಷ್ಟೇ ರೆಡಿ ಮಾಡ್ಕೊಂಡೇನಿ ರೀ. ಈ ಕಡೆಗೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದಾದ್ರೂ ತೊಗೊಂಡಿರ್ತದೆ. ನಾವು ಜಾಸ್ತಿ ಮಾಡೋದು ಗೋಧಿ ಹಿಟ್ಟಲ್ಲಿ ಮಾಡಿರ್ತೀವಿ. ಗೋಧಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೆ, ಸ್ವಲ್ಪ ಹೊತ್ತು ನೆನೆಸೀನಿ ರೀ. ಈಗ ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಥರ ತೊಗೊಂಡು ಈ ಥರ ಒಂದು ಅಂಗೈ ಅಂತಾರಲ್ಲ ರೀ, ಅಂಗೈ ಅಷ್ಟು ಸೈಜ್ ಸಾಕು ಚೊಂಗೆ, ಅದಕ್ಕೂ ದೊಡ್ಡ ಏನು ಮಾಡಿರೋದಿಲ್ಲ, ಇಷ್ಟು ಮಾಡಿದ್ರೆ ಸಾಕಾಗ್ತೈತಿ. ಅದನ್ನು ತೊಗೊಂಡು ಚೊಂಗೆ ಮಣೆ ಅಂತ ಸಿಗುತ್ತವೆ ರೀ ನಮ್ಮ ಕಡೆ, ಅದನ್ನು ತೊಗೊಂಡು ಮಾಡ್ಬೋದು. ಆದರೆ ನಮ್ಮ ಮನೆಯಲ್ಲೇ ಸದ್ಯಕ್ಕೆ ಇಲ್ಲ ಚೊಂಗೆ ಮಣೆ, ಅದ್ರೊಳಗೆ ಡಿಸೈನ್ ಎಲ್ಲ ಇರುತ್ತೆ ರೀ. ನಮ್ಮ ನನ್ನ ತವ್ರ ಮನೆಗೆ ಅದು ಇತ್ತು, ಬಟ್ ಇಲ್ಲಿ ಇರಲ್ಲ. ಹಾಗಾಗಿ ಈ ಥರ ಫೋರ್ಕ್ ತೊಗೊಂಡು ಅದರೆಲ್ಲ ಈ ಥರ ಡಿಸೈನ್ ಮಾಡ್ಕೊಳಕತ್ತೀನಿ. ಇದನ್ನು ಮಾಡೋದು ಇಷ್ಟ ರೀ, ಮೇಲೆ ಹಾಕಿರೋ ಸೂಸ್ಲ ಅದೆಲ್ಲ ಸ್ವಲ್ಪ ಹಿಡೀಲಿ ಅಂತೇಳಿ ಈ ಥರ ಡಿಸೈನ್ ಮಾಡ್ಕೋಬೋದು. ನಾನು ಫಸ್ಟ್ ಒಂದೆರಡು ಬೇರೆ ಬೇರೆ ಥರನೇ ಡಿಸೈನ್ ಮಾಡ್ಕೊಂಡಿದ್ದೀನಿ, ಮನೆಗೆ ಏನೈತೆ ಅದನ್ನ ಯೂಸ್ ಮಾಡಿಕೊಂಡು. ಈಗ ನೋಡ್ತಿರ್ಬೋದು, ಇದು ಕೂಡ ಹೆಂಗೆ ಚಂದ ಆಯ್ತು ರೀ. ಫೋಕಿಲಿ ಈ ಥರ ಡಿಸೈನ್ ಮಾಡ್ಕೊಂಡೀನಿ, ಹೋಲ್ ಹೋಲ್ ಮಾಡಿಕೊಂಡು. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳಣ್ರಿ. ಎರಡು ಕಡೆ ಈ ಚಪಾತಿ ಮಾಡ್ತೀವಲ್ಲ, ಸೇಮ್ ಹಾಗೆ ಮಾಡ್ಕೋಬೋದು. ಕೆಲವು ಕಡೆ ಅದನ್ನ ಎಣ್ಣೆಗೆ ಫ್ರೈ ಮಾಡಿ ಆಮೇಲೆ ಸೂಸ್ಲ ಹಾಕ್ತಾರೆ. ಅದು ಸೂಸ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರ್ತಾರೆ. ಸಕ್ಕರೆನ ಮಿಕ್ಸಿ ಮಾಡಿ ಅದಕ್ಕೆಲ್ಲ ದಿನಸಿ ಹಾಕಿರ್ತಾರೆ. ಏನದು ಏಲಕ್ಕಿ, ಗಸಗಸೆ, ಕೊಬ್ಬರಿ ತುರಿ ಅದನ್ನ ಹಾಕಿ ಹಾಕ್ತಾರೆ. ಕೆಲವು ಕಡೆ ಬೆಲ್ಲದ್ದು ಬರೀ ಬೆಲ್ಲದ ಪಾಕ ಮಾಡಿ ಅದನ್ನ ಹಚ್ಚಿ ಈ ಥರ ಮಾಡ್ತಾರೆ. ಫಸ್ಟ್ ಈ ಥರ ಚಪಾತಿ ಮಾಡ್ಕೊಂಡು ಕರಿದು ಬೆಲ್ಲದ ಪಾಕ ಹಾಕ್ತಾರೆ, ಆಮೇಲೆ ಕೊಬ್ಬರಿ ತುರಿ ಅದನ್ನ ಹಾಕ್ತಾರೆ. ಆದರೆ ನಾವು ಮಾಡೋದು ಈ ಥರ ನೋಡಿರಿ. ಅದನ್ನು ಬೇಯಿಸಿ ತೆಗೆದೆ ತೆಗೆದು ಈಗ ಇನ್ನೊಂದನ್ನು ಲಟ್ಟಿಸ್ಕೊಂಡು ಅದಕ್ಕೆ ಈ ಥರ ಡಿಸೈನ್ ಮಾಡಕತ್ತೀನಿ ನೋಡಿರಿ. ಕೈಯಲ್ಲೇ ಸ್ವಲ್ಪ ಸ್ವಲ್ಪ ನಿಮ್ಗೆ ಯಾವ ಥರ ಇಷ್ಟ ಅನ್ಸುತ್ತೋ ಆ ಥರ ಮಾಡ್ಕೋರಿ. ಅಂದ್ರೆ ಚಂಗೆ ಈ ಥರ ಪ್ಲೇನ್ ಇರೋಕ್ಕಿಂತ ಹಿಂಗೆ ಇದ್ರೆ ಚಲೋ ಅವು. ಇದನ್ನು ಕೂಡ ಎರಡು ಸೈಡು ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆಯೂ ಬೇಯಿಸ್ಕೊಳಣ್ರಿ. ಚಪಾತಿ ಬೇಯಿಸ್ಕೊತೀವಲ್ಲ ಅದೇ ಥರ. ಆಮೇಲೆ ಅದನ್ನ ಬೇಯಿಸ್ಕೊಂಡು ಸ್ವಲ್ಪ ಜಾಸ್ತಿ ಜಾಸ್ತಿಗೆ ಬೇಯಿಸ್ಕೊರಿ, ಯಾಕಂದ್ರೆ ಸ್ವಲ್ಪ ದಪ್ಪದ ಮೇಲೆ ಮಾಡ್ಕೋಬೇಕು. ಅತಿ ತೆಳ್ಳ ಮಾಡಿದ್ರೆ ಅವು ಏನಾಗ್ಬಿಡ್ತಾವೆ ಅಂದ್ರೆ ತಿನ್ನಕ್ಕೆ ನೆಕ್ಸ್ಟ್ ಡೇ ತಿನ್ನಕ್ಕೆ ನಾರು ಹಾಕೋರಿ ಬಾಯಾಗ, ರುಚಿ ಅನ್ಸೋದಿಲ್ಲ. ಅದಕ್ಕೆ ಈಗ ನೋಡ್ತಿರ್ಬೋದು ನಾನು ಚೊಂಗೆ ಬೇಯಿಸಿ ತೆಗ್ದಿಂದ ಅದಕ್ಕೆ ಸ್ವಲ್ಪ ತುಪ್ಪ ಸವರಾಕತ್ತೀನಿ ರೀ. ಆ ತುಪ್ಪ ಸವರಿ ಸವರಿ ಇಲ್ಲಿ ಸೂಸ್ಲ ಏನು ಮಾಡಿ ಇಟ್ಕೊಂಡಿವಲ್ಲ ರೀ, ಆ ಸೂಸ್ಲಾನ ಅದ್ರ ಮೇಲೆ ಉದುರ್ಸೋದು. ಉದುರ್ಸ್ ಸೂಸ್ಲ ಏನು ಹಾಕ್ತಿರಲ್ಲ, ಜಾಸ್ತಿ ಪ್ರಮಾಣದಾಗ ಹಾಕಿರಿ. ನೀವು ಸ್ವಲ್ಪ ಸ್ವಲ್ಪ ಹಾಕಿದ್ರು ಕೂಡ ನಮಗೆ ಎಷ್ಟು ಸಾಕಂತ ಅನ್ಸಿರ್ತೈತಿ, ಆದ್ರೆ ಅದು ಅಷ್ಟು ಸಾಕಾಗಿರಲ್ಲ ಅದಕ್ಕೆ. ಯಾಕಂದ್ರೆ ಅದು ಮೇಲೆ ಮೇಲೆ ಇಡೋದು ಪ ಇಡ್ತಾರೆ ಅವನ್ನ, ಚಪಾತಿ ಇಡ್ತೀವಲ್ಲ ರೀ ಆ ಥರ ಚೊಂಗೆನೂ ಹಾಕಿಂದ ಅದು ಏನಾಗುತ್ತೆ, ಪೂರ್ತಿ ಮೆಲ್ಟ್ ಆಗುತ್ತೆ ರೀ ಅದೆಲ್ಲ. ತುಪ್ಪ ಹಾಕಿರ್ತೀವಲ್ಲ ಆ ಚಪಾತಿ ಜೊತೆಗೆ ಅದು ಹೊಂದ್ಕೋತೈತಿ, ಚೊಂಗೆ ಫುಲ್ ಗ್ರೇವಿ ಥರ ಆಗುತ್ತೆ. ಆವಾಗ ಭಾರಿ ಟೇಸ್ಟ್ ಕ್ರೀಮಿ ಆಗಿರ್ತೈತಿ. ಹಾಗಾಗಿ ಕಡಿಮೆ ಅನ್ಸ್ಬಿಡ್ತೈತೆ ರೀ ಅದು. ಆಮೇಲೆ ಬರೀ ಚಪಾತಿ ಕಣಕ ತಿನ್ನಂಗೆ ಆಗಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರಿ ಅಂದ್ರೆ ಅದ್ರ ಮೇಲೆಲ್ಲ ಇಷ್ಟು ದಪ್ಪ ಬಂದಿರ್ಬೇಕು ಅದು ಸೂಸ್ಲ, ಆ ಥರ ಹಾಕೋರಿ. ಅವಾಗ ನೆಕ್ಸ್ಟ್ ತಿನ್ನಾಕ ಸ್ವಲ್ಪ ಹೊತ್ತು ಬಿಟ್ಟಾಕ ಮಸ್ತ್ ಅಂದ್ ಮಸ್ತಾಗಿರ್ತೈತಿ, ಎಲ್ಲ ಮೆಲ್ಟಾಗಿರ್ತೈತಿ, ಭಾರಿ ಟೇಸ್ಟ್ ಕೊಡ್ತೈತಿ. ಈಗ ನೋಡ್ತಿರ್ಬೋದು ಇನ್ನೊಂದು ಚೊಂಗ್ಯಾಗ ಮಾಡಿ ತೋರ್ಸಾಕತ್ತೀನಿ ನಾನು ನಿಮಗೆ. ಸೇಮ್ ಆ ಥರ ಲಟ್ಟಿಸಿ ಎರಡು ಕಡೆ ಬೇಯಿಸ್ಕೊಂಡು ಸ್ವಲ್ಪ ತುಪ್ಪ ಸವರಿ ಅದಕ್ಕೆ ಈ ಥರ ನಾನು ಸುಸ್ಲ ಹಾಕಾಕತ್ತೀನಿ. ನೋಡ್ತಿರ್ಬೋದು ನಾವು ಸುಸ್ಲ ಭಾಳ ಅಂದ್ರೆ ಭಾಳನ ಹಾಕೀನಿ. ನೀವು ಇದಕ್ಕೂ ಜಾಸ್ತಿನ ಹಾಕ್ಕೊಬೋದು, ಆದರೆ ಕಡಿಮೆ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಅಷ್ಟು ಸಪ್ಪೆ ಸಪ್ಪೆ ಅನಿಸ್ಬಿಡ್ತೈತೆ ಆಮೇಲೆ. ಹಾಗಾಗಿ ಹಾಕಿ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಇಟ್ಕೊಂಡು ಬರ್ಬೇಕು ರೀ. ಇಷ್ಟ ರೀ ಚೊಂಗೆ ಮಾಡೋದು. ನಮ್ಮ ಕಡೆ ಅಂತೂ ಈ ಥರ ಮಾಡ್ತೀವಿ. ನಿಮಗೆ ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thanks for watching. ನಮಸ್ಕಾರ.